ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ health related information, medical ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಪ್ರೊಸೀಜರ್, ಈ HSG hysterosalpingogram, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಹಿಸ್ಟ್ರೋಸಾಲ್ಫಿಂಗೋಗ್ರಾಮ್, ಹಿಸ್ಟ್ರೋ ಅಂದರೆ ಗರ್ಭಕೋಶ, ಸಾಲ್ಫಿಂಗೋ ಅಂದರೆ ಈ ಫೆಲೋಪಿಯನ್ ಟ್ಯೂಬ್ಸ್. ಈ ಗರ್ಭಕೋಶ ಮತ್ತು ಫೆಲೋಪಿಯನ್ ಟ್ಯೂಬ್ಸ್ ಅನ್ನ ಸ್ಟಡಿ ಮಾಡಲು ಯೂಸ್ ಮಾಡುವಂತ ಒಂದು ಟೆಕ್ನಿಕ್ ಇದು. ಸೊ ಗರ್ಭಕೋಶದಲ್ಲಿ ಏನಾದರೂ ಪಾಲಿಪ್ಸ್ ಇದೆಯಾ, ಅಥವಾ ಈ ಟ್ಯೂಬ್ಸ್ ಏನಾದರೂ ಬ್ಲಾಕ್ ಆಗಿದಾವ, ಎರಡೂ ಟ್ಯೂಬ್ ಬ್ಲಾಕ್ ಆಗಿದಾವ, ಒಂದೇ ಟ್ಯೂಬಲ್ಲಿ ಏನಾದರೂ ಬ್ಲಾಕ್ ಇದೆಯಾ, ಇವನ್ನೆಲ್ಲವನ್ನ ನಾವು ಪತ್ತೆ ಹಚ್ಬೋದು through this method, that is HSG.
So hysterosalpingography ಬಗ್ಗೆ ನಾನು ಯಾವಾಗ ಮಾತಾಡ್ತೇನೆ ನೆನ್ಪಿಟ್ಕೊಳ್ಳಿ. ಇದು ಹಿಸ್ಟ್ರೋ ಅಂದ್ರೆ ಈ ಯೂಟ್ರಸ್ ಅಥವಾ ಗರ್ಭಕೋಶ, ಸ್ಯಾಲ್ಫಿಂಗೋ ಅಂದ್ರೆ ಈ ಫೆಲೋಪಿಯನ್ ಟ್ಯೂಬ್ಸ್. ಸೊ ಯಾವಾಗ ನಾವು ಒಂದು ಡೈ ಅಥವಾ ಒಂದು ಕೆಮಿಕಲ್ ಅಥವಾ ಒಂದು ಕಲರ್ ಸಬ್ಸ್ಟೆನ್ಸ್ ಅನ್ನ ಈ ಕೆನುಲಾದ ಮೂಲಕ ಈ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತೇವೆ, ಇದು ಇಲ್ಲಿರುವಂತ ಏನಾದ್ರೂ ಪ್ರಾಬ್ಲಮ್ಸ್, ಪಾಲಿಪ್ಸ್ ಅಥವಾ ಅಬ್ನಾರ್ಮ್ಯಾಲಿಟೀಸ್ ಅನ್ನ ಪತ್ತೆ ಹಚ್ಚತ್ತೆ. ಅದೇ ರೀತಿ ಇದು ಈ ಟ್ಯೂಬ್ಸ್ ಮುಖಾಂತರ ಹೋಗಿ ಇಲ್ಲಿ ಸ್ಪಿಲ್ ಆಗತ್ತೆ, ಇಲ್ಲಿ ಹೊರ ಚೆಲ್ಲತ್ತೆ. ಸೊ ಇಲ್ಲಿ ನೋಡ್ಬೋದು, ಈ ಟ್ಯೂಬ್ ಚೆನ್ನಾಗಿ ಓಪನ್ ಆಗಿದೆ, ಇದು ಪೈಪ್ ಓಪನ್ ಇದೆ. ಸೊ ಆದ್ರಿಂದ ನಾವು ಹಾಕಿದಂತಹ ಈ ಕೆಮಿಕಲ್ ಅಥವಾ ಡೈ ಏನಿದೆ ಇದು ಇಲ್ಲಿಂದ ಹೊರಗ್ ಬರ್ಬೋದು. ಸೊ ಇಲ್ಲಿ ನೀವು ಸ್ಪಿಲ್ಲೇಜ್ ಅನ್ನ ನೋಡ್ತಾ ಇದ್ದೀರಾ. ಸ್ಪಿಲ್ಲೇಜ್ ಆಯ್ತು ಅಂದ್ರೆ ಈ ಪೈಪ್ ಓಪನ್ ಆಗಿದೆ, ಈ ಟ್ಯೂಬ್ ಓಪನ್ ಆಗಿದೆ ಅಂತ. ಇಲ್ಲಿ ಪೈಪ್ ಅಲ್ಲಿ ಏನು ಬರ್ತಾ ಇಲ್ಲ. ಸೊ ಈ ಕಲರ್ ಏನಿದೆ ಇಲ್ಲಿಂದ ಹೋಗಕ್ ಆಗ್ತಾ ಇಲ್ಲ, ಯಾಕಂದ್ರೆ ಈ ಟ್ಯೂಬ್ ಇಲ್ಲಿ ಬ್ಲಾಕ್ ಆಗಿದೆ ಅಂತ. ಸೊ ಈ HSG test ಅನ್ನ ನಾವು ಈ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ಈ ಟೆಸ್ಟ್ ಅನ್ನ ಮಾಡ್ತಾ ಇರ್ತೇವೆ. ಸೊ ಈ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿದೆಯೋ ಇಲ್ವೋ ಅನ್ನೋದು ಯಾಕೆ ಇಂಪಾರ್ಟೆಂಟ್ ಇರುತ್ತೆ? ಇದು ಗರ್ಭಕೋಶ, ಇದು ಫೆಲೋಪಿಯನ್ ಟ್ಯೂಬ್. ಅಂಡ್ ಇಲ್ಲಿ ನೀವು ನೋಡ್ಬೋದು ಈ ಬೆರಳುಗಳ ತರ ಫಿಂಬ್ರಿಯೆ ಇದೆ. ಯಾಕೆ ಈ ಬೆರಳುಗಳ ತರ ಫಿಂಬ್ರಿಯೆ ಇದಾವೆ? ಈ ಅಂಡಾಶಯದಿಂದ ಹೊರಗ್ ಬರುವಂತಹ ಈ ಎಗ್ ಏನಿರುತ್ತೆ ಅದನ್ನ ಈ ಬೆರಳುಗಳು ಒಳಗಡೆ ಹಿಡ್ಕೊಳ್ತಾವೆ ಅಂಡ್ ಇಲ್ಲಿಂದ ಇವು ಇಲ್ಲಿ ಕಳಿಸ್ತಾ ಇರ್ತವೆ. ಸೊ ಅದೇ ರೀತಿ ಇಲ್ಲಿಂದ ಬರುವಂತಹ ಈ ಶುಕ್ರಾಣು, ಸೊ ನೀವು ಸಂಬಂಧವನ್ನ ಮಾಡಿದಾಗ ಯಾವಾಗ ಮೇಲ್ ಪಾರ್ಟ್ನರ್ ಈ ಯೋನಿಯಲ್ಲಿ ಇಜಾಕ್ಯುಲೇಷನ್ ಮಾಡ್ತಾನೆ, ಈ ಶುಕ್ರಾಣು ಏನಾಗತ್ತೆ, ಈ ಯೋನಿಯ ಮುಖಾಂತರ ಗರ್ಭಕಂಠದ ಒಳಗಿಂದ ಈ ಗರ್ಭಕೋಶದ ಒಳಗಡೆಯಿಂದ ಹೋಗ್ಕೊಂಡು ಇಲ್ಲಿ ಟ್ರಾವೆಲ್ ಮಾಡಕ್ಕೆ ಶುರು ಆಗತ್ತೆ. ಸೊ ನೀವು ನೋಡ್ಬೋದು ಈ ವೈಟ್ ಕಲರ್ ಈ ಸ್ಪರ್ಮ್ಸ್ ಏನಿರ್ತವೆ. ಸೊ that ಇಲ್ಲಿ ಬಂದಂತಹ ಎಗ್ ಮತ್ತೆ ಇಲ್ಲಿ ಬಂದಂತಹ ಸ್ಪರ್ಮ್ ಎರಡೂ ಕೂಡ್ಕೊಳ್ಬೇಕು. ಅಂಡ್ ಹೀಗೆ ಕೂಡ್ಕೊಂಡಾಗ ಮಾತ್ರ ಪ್ರೆಗ್ನೆನ್ಸಿ ಆಗ್ತಾ ಇರತ್ತೆ. ಸಪೋಸ್ ಇಲ್ಲಿ ಏನಾದ್ರೂ ಬ್ಲಾಕ್ ಇತ್ತು, ಈ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಏನಾದ್ರೂ ಬ್ಲಾಕ್ ಇತ್ತು ಅಂದಾಗ ಈ ಶುಕ್ರಾಣುಗೆ ಇದ್ರ ಹತ್ರ ಹೋಗ್ಲಿಕ್ಕೇನೆ ಆಗ್ತಾ ಇರೋದಿಲ್ಲ. ಸೊ ಶುಕ್ರಾಣು ಹೋಗ್ಲೇ ಇಲ್ಲ ಅಂತ ಹೇಳಿದಾಗ ಎಗ್ ಜೊತೆ ಮೀಟ್ ಆಗೋದೇ ಇಲ್ಲ. ಶುಕ್ರಾಣು ಮತ್ತೆ ಎಗ್ ಎರಡು ಮೀಟ್ ಆಗ್ಲಿಲ್ಲ ಅಂದಾಗ ಪ್ರೆಗ್ನೆನ್ಸಿ ಆಗೋದಿಲ್ಲ. ಸೊ ಈ ತರ ಟ್ಯೂಬ್ ಬ್ಲಾಕ್ ಇರುವಂತಹ ಮಹಿಳೆಯರಲ್ಲಿ ಮಕ್ಕಳನ್ನ ಮಾಡ್ಕೊಳ್ಳಿಕ್ಕೆ, ಕನ್ಸೀವ್ ಆಗ್ಲಿಕ್ಕೆ, ಪ್ರೆಗ್ನೆಂಟ್ ಆಗ್ಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇರತ್ತೆ. ಸೊ ಅದನ್ನ ಪತ್ತೆ ಹಚ್ಚಲಿಕ್ಕೆ, ಎಲ್ಲಾದ್ರೂ ಇವರಿಗೆ ಟ್ಯೂಬೇ ಬ್ಲಾಕ್ ಆಗಿದೆಯಾ ಅಂತ ನೋಡ್ಲಿಕ್ಕೆ ಡಾಕ್ಟರ್ ಈ ಪ್ರೊಸೀಜರ್ HSG ಅನ್ನ ಮಾಡ್ತಾ ಇರ್ತಾರೆ.
ಯಾಕೆ ನಾವು ಈ HSG ಅನ್ನ ಮಾಡಲಿಕ್ಕೆ ಹೇಳ್ತಾ ಇರ್ತೇವೆ? ಯೂಶ್ವಲಿ ಒಂದು ಕಪಲ್ ಯಾವಾಗ ಕನ್ಸೀವ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಆ್ಯಂಡ್ ಯಾವಾಗ ಪ್ರೆಗ್ನೆನ್ಸಿ ಆಗ್ತಾ ಇರೋದಿಲ್ಲ, HSG ಒಂದು ಇನ್ವೆಸ್ಟಿಗೇಷನ್ ಆಗುತ್ತೆ, ಯಾವುದನ್ನು ನಾವು ಕಾಮನ್ಲಿ ಈ ಹೆಣ್ಮಗಳಲ್ಲಿ ಮಾಡ್ತಾ ಇರ್ತೇವೆ. Because through the HSG ನಾವು ಪತ್ತೆ ಹಚ್ಚಬಹುದು ಆ ಮಹಿಳೆಯ ಟ್ಯೂಬ್ಸ್ ಏನಾದರೂ ಬ್ಲಾಕ್ ಆಗಿದೆಯಾ ಅಂತ. ನಾನು ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ, ಟ್ಯೂಬ್ಸ್ ಬ್ಲಾಕ್ ಆದರೆ ಏನೇನು ಪ್ರಾಬ್ಲಮ್ ಆಗ್ಬೋದು, ಹೇಗೆ ಪ್ರೆಗ್ನೆನ್ಸಿ ಆಗದೇ ಇರಬಹುದು ಅಂತ. ಸೊ ಇನ್ಫರ್ಟಿಲಿಟಿ, ಈ ಬಂಜೆತನಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಇರಬೇಕಾದ್ರೆ ಮಾಡುವಂತಹ ಒಂದು ಇನ್ವೆಸ್ಟಿಗೇಷನ್ ಅಂದರೆ ಈ ಹಿಸ್ಟ್ರೋಸಾಲ್ಫಿಂಗೋಗ್ರಾಮ್. ಎರಡನೇ ರೀಸನ್, ಕೆಲವೊಮ್ಮೆ ಈ ಟ್ಯೂಬಲ್ ಸರ್ಜರಿ, ಈಗ ಮಕ್ಕಳಾಗಬಾರ್ದು ಅಂತ ಏನು ಸರ್ಜರಿ ಮಾಡ್ಕೊಂಡಿರ್ತಾರೆ, ಅದು ಸಕ್ಸಸ್ಫುಲ್ ಇದೆಯಾ ಅಂತ ನೋಡ್ಲಿಕ್ಕೂ ಸಹ ಕೆಲವೊಂದು ತಿಂಗಳುಗಳ ನಂತರ ಕೆಲವೊಮ್ಮೆ ಡಾಕ್ಟರ್ಸ್ ಈ HSG ಅನ್ನ ಹೇಳಿರ್ತಾರೆ. ಜಸ್ಟ್ ಟು ಬಿ ಶ್ಯೂರ್ ಅವ್ರು ಏನು ಪ್ರೊಸೀಜರ್ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ ಅದು ಸಕ್ಸಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ಳೋಕ್ಕೆ. ಯಾವಾಗ ನಾವು HSG ಅನ್ನ ಮಾಡೋದಿಲ್ಲ? ಯಾವಾಗ ಆ ಮಹಿಳೆ ಪ್ರೆಗ್ನೆಂಟ್ ಇದ್ದಾಳೆ ಅಥವಾ if at all there is a doubt ಅವಳು ಏನಾದರೂ ಗರ್ಭವತಿ ಇದ್ದಾಳೆ ಅಂದಾಗ ಈ HSG ಅನ್ನ ನಾವು ಮಾಡೋದಿಲ್ಲ. ಎರಡನೇದು, ಆ ಮಹಿಳೆಗೆ ಪೆಲ್ವಿಕ್ ಇನ್ಫೆಕ್ಷನ್ ಇದೆ, ಶ್ರೋಣಿಯ ಉರಿಯೂತದ ರೋಗ ಇದೆ, ಅವಳಿಗೆ ಇನ್ಫೆಕ್ಷನ್ ಆಗ್ತಾ ಇದೆ, ಉರಿಯೂತ ಆಗ್ತಾ ಇದೆ ಅಂದಾಗ ನಾವು ಈ ಪ್ರೊಸೀಜರ್ ಅನ್ನ ಮಾಡೋದಿಲ್ಲ. ಯಾಕಂದ್ರೆ ಈ ಪ್ರೊಸೀಜರ್ ಅಲ್ಲಿ ನಾವೇನ್ ಮಾಡ್ತೇವೆ, ಒಂದು ಟ್ಯೂಬ್ ಅನ್ನ ಹೊರಗಡೆಯಿಂದ ನಾವು ಈ ಯೋನಿಯ ಮುಖಾಂತರ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತೇವೆ. ಸೊ ಇನ್ಫೆಕ್ಷನ್ ಹೆಚ್ಚಿಗೆ ಆಗ್ಬಿಡಬಾರ್ದು. ಸೊ ಇನ್ಫೆಕ್ಷನ್ ಇದ್ದಾಗ ನಾವು ಮಾಡ್ತಾ ಇರೋದಿಲ್ಲ. ಸಪೋಸ್ ಮಹಿಳೆಗೆ ಯಾವುದೋ ಕಾರಣದಿಂದ ಬ್ಲೀಡಿಂಗ್ ಆಗ್ತಾ ಇದೆ, ಅವಳಿಗೆ ಆಕ್ಟಿವ್ ಬ್ಲೀಡ್ ಆಗ್ತಾ ಇದೆ ಅಂದಾಗ್ಲೂ ಸಹ ಈ ಪ್ರೊಸೀಜರನ್ನು ನಾವು ಮಾಡ್ತಾ ಇರೋದಿಲ್ಲ. ನಾಲ್ಕನೇದು, ನಾವು ಈ ಪ್ರೊಸೀಜರ್ ಮಾಡಬೇಕಾದ್ರೆ ಕೆಲವೊಂದು ಕೆಮಿಕಲ್ಸ್, ಡೈಸ್ ಅನ್ನ ಯೂಸ್ ಮಾಡ್ತಾ ಇರ್ತೇವೆ. ಸೊ ಸಪೋಸ್ ಆ ಮಹಿಳೆ ಆ ಡೈಗೆ ಅಲರ್ಜಿಕ್ ಇದ್ಲು ಅಂದಾಗ ನಾವು ಈ ಪ್ರೊಸೀಜರನ್ನು ಮಾಡಲಿಕ್ಕಾಗೋದಿಲ್ಲ ಅವಳ ಮೇಲೆ. ಈ HSG ಮಾಡೋಕ್ಕಿಂತ ಮೊದಲು ನಾವು ಏನು ಪ್ರಿಕಾಷನ್ಸನ್ನು ತೆಗೆದುಕೊಳ್ಬೇಕು? HSG ಮಾಡೋಕ್ಕಿಂತ ಮೊದಲು ನೀವು ಏನು ಸ್ಪೆಷಲ್ ಪ್ರಿಪ್ರೇಷನ್ ಎಕ್ಸೆಟ್ರಾ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದೊಂದು OPD procedure, ಅಂದರೆ ನೀವು ಈ ಪ್ರೊಸೀಜರ್ ಮಾಡ್ಕೊಳ್ಳೋಕ್ಕೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗುವಂಥ ಏನೂ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟ ಒಂದು ಸ್ವಲ್ಪ ಟೈಮಲ್ಲೇ ಇದನ್ನು ಮುಗಿಸ್ಬಿಡ್ತಾರೆ. ಸೊ ನೀವು ಪ್ರೀ ಪ್ರಿಪ್ರೇಷನ್ಗಾಗಿ ಏನು ಎಕ್ಸ್ಟ್ರಾ ಎಫರ್ಟ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಕೆಲವೊಮ್ಮೆ ಡಾಕ್ಟರ್ಸ್ ಈ ಪ್ರೊಸೀಜರ್ ಮಾಡೋಕ್ಕಿಂತ ಮೊದಲೇನೆ ಪೇಷಂಟಿಗೆ ಆ್ಯಂಟಿಬಯೋಟಿಕ್ ಅನ್ನ ಹೇಳ್ಬಿಡುತ್ತಾರೆ ಅಥವಾ ಪೇನ್ ಕಿಲ್ಲರ್ಸ್ ಅನ್ನ ಹೇಳ್ತಾರೆ. ಸೊ ನೀವು ನಿಮ್ಮ ಡಾಕ್ಟರ್ ಅದನ್ನ ಅಡ್ವೈಸ್ ಮಾಡಿದ್ರೆ ಈ ಪ್ರೊಸೀಜರ್ ಆಗೋಕ್ಕಿಂತ ಮೊದಲೇ ಅದನ್ನ ಶುರು ಮಾಡ್ಕೊಳ್ಬಹುದು. ಈ ಪ್ರೊಸೀಜರನ್ನು ನಾವು ಆಸ್ಪತ್ರೆಯಲ್ಲೇ ಮಾಡಬೇಕಾಗತ್ತೆ ಅಥವಾ ನಿಮ್ಮ ಈ ರೇಡಿಯಾಲಜಿಸ್ಟಿನ ಕ್ಲಿನಿಕಲ್ಲೇನೆ ನಾವು ಮಾಡಬೇಕಾಗತ್ತೆ. ಇದು ಒಂದು OPD procedure. ಇಲ್ಲಿ ನಿಮಗೆ ಎಚ್ಚರ ತಪ್ಪಿಸೋದಾಗ್ಲಿ, ಅನಸ್ತಿಷ್ಯ ಆಗಲಿ ಆ ಥರದ್ದು ಏನೂ ಕೊಡ್ತಾ ಇರೋದಿಲ್ಲ. ಆ್ಯಂಡ್ ಇದು ಪೇನ್ಫುಲ್ ಸಹ ಇರೋದಿಲ್ಲ ಈ ಪ್ರೊಸೀಜರ್. ಆ್ಯಂಡ್ ಯಾವಾಗ ಮಾಡ್ತಾ ಇರ್ತೇವೆ? ಯೂಶ್ವಲಿ ನಿಮ್ಮ ಈ period cycle within the first 14 days of ನಿಮ್ಮ ಪೀರಿಯಡ್ ಏನಿರುತ್ತೆ ಆವಾಗಲೇ ಮಾಡ್ತಾ ಇರ್ತೇವೆ. ಸೊ that ಆ ಟೈಮಲ್ಲಿ ನಮಗೆ ಒನ್ ಥಿಂಗ್ ಶೂರ್ ಇರುತ್ತೆ, ನೀವು ಪ್ರೆಗ್ನೆಂಟ್ ಇಲ್ಲ ಅಂತ. ಆ್ಯಂಡ್ ನಾವು ಈಸಿಲಿ ಪ್ರೋಬ್ಸನ್ನು ನಾವು ಹಾಕ್ಬೋದು ಆ್ಯಂಡ್ ಎಕ್ಸಾಮಿನೇಷನ್ ಮಾಡ್ಕೊಳ್ಬಹುದು. ಸೊ ಫಸ್ಟ್ 14 ಡೇಸ್, ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆದ ಫಸ್ಟ್ 14 ಡೇಸ್ ಒಳಗಡೆ ನಾವು ಈ ಪ್ರೊಸೀಜರನ್ನು ಮಾಡ್ತಾ ಇರ್ತೇವೆ. ನಿಮ್ಮ ಗೈನಕಾಲಜಿಸ್ಟ್ ಮಾಡ್ಬೋದು ಅಥವಾ ನಿಮ್ಮ ರೇಡಿಯಾಲಜಿಸ್ಟ್ ಯಾರಿರ್ತಾರೆ ಅವರೇ ಈ ಪ್ರೊಸೀಜರನ್ನು ಮಾಡ್ತಾ ಇರ್ಬೋದು. ಅವರು ಒಂದು ಡೈ ಅನ್ನ ಹಾಕೊಂಡು ಆ ಡೈ ಅಥವಾ ಕೆಮಿಕಲ್ ಏನಿರುತ್ತೆ ನಿಮ್ಮ ಗರ್ಭಕೋಶದ ಒಳಗಡೆ ಹೋದಾಗ ಹೇಗೆ ಅದು ಗರ್ಭಕೋಶದ ಒಳಗಡೆ ತುಂಬಿಕೊಳ್ತಾ ಇದೆ, ಹೇಗೆ ನಿಮ್ಮ ಫೆಲೋಪಿಯನ್ ಟ್ಯೂಬ್ ಹೊರಗಡೆ ಬರ್ತಾ ಇದೆ, ಇದನ್ನ ಅವರು ಅಂಡರ್ ಎಕ್ಸ್ರೇ ನೋಡ್ತಾ ಇರ್ತಾರೆ. ಸೊ ಈ ಪ್ರೊಸೀಜರ್ ಆದ್ಮೇಲೆ ನಿಮಗೆ ಸ್ವಲ್ಪ ಪೇನ್ ಇರ್ಬೋದು, ಸ್ವಲ್ಪ ಕ್ರ್ಯಾಂಪ್ಸ್ ಬಂದಂಗೆ ಆಗ್ತಾ ಇರ್ಬೋದು. ಆ ಥರದ್ದಿತ್ತು ಅಂದ್ರೆ ಡಾಕ್ಟರ್ ನಿಮಗೆ ಆಂಟಿಸ್ಪ್ಯಾಸ್ಮೋಡಿಕ್ಸ್ ಅನ್ನ ಕೊಡ್ತಾ ಇರ್ತಾರೆ. ಸ್ವಲ್ಪ ಅಮೌಂಟ್ ಆಫ್ ಬ್ರೌನಿಶ್ ಡಿಸ್ಚಾರ್ಜ್ ಅಥವಾ ಬ್ಲಡ್ ಟಿಂಜ್ ಡಿಸ್ಚಾರ್ಜ್ ಇರ್ತಾ ಇರ್ಬೋದು. ನೀವು ಒಂದು ಪ್ಯಾಡ್ ಅನ್ನ ಯೂಸ್ ಮಾಡ್ಬೋದು. ಆಂಟಿಬಯೋಟಿಕ್ಸ್ ಅನ್ನ ನಿಮ್ಮ ಡಾಕ್ಟರ್ ಹೇಳ್ಬೋದು to cover up the infections etcetera. And suppose ನಿಮಗೆ ಬಹಳನೇ ಹೊಟ್ಟೆ ನೋವು ಆಗ್ತಾ ಇದೆ, ನಿಮಗೆ ಬಹಳ ತಲೆ ತಿರುಗ್ತಾ ಇದೆ, ಈ ಥರದ್ದೆಲ್ಲ ಆದಾಗ ಇಮಿಡಿಯೇಟ್ಲಿ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗ್ಬೇಕಾಗತ್ತೆ. ಏನು ಕಾಂಪ್ಲಿಕೇಶನ್ಸ್ ಆಗ್ಬೋದು ಈ HSG ಇಂದ? ಕಾಂಪ್ಲಿಕೇಶನ್ಸ್ ಆಗೋದು ಈ ಪ್ರೊಸೀಜರಿಂದ ಬಹಳ ರೇರ್. ಬಟ್ ಸಪೋಸ್ ಆಯಿತು ಅಂದಾಗ ಪೇಷಂಟ್ಸಿಗೆ ಏನಾಗ್ಬೋದು, ಬಹಳ ಬ್ಲೀಡಿಂಗ್ ಶುರು ಆಗ್ಬಿಡ್ಬೋದು ಆ ಮಹಿಳೆಗೆ. ಕೆಲವೊಬ್ಬರಿಗೆ ಜ್ವರ ಬರ್ಬೋದು, ಹೊಟ್ಟೆ ನೋವು ಬರ್ಬೋದು, ವಾಮಿಟಿಂಗ್ ಆಗ್ಬೋದು, ತಲೆ ತಿರುಗ್ದಂಗೆ ಆಗ್ಬೋದು, ಬಹಳ ಸಿವಿಯರ್ ಸ್ಟಮಕ್ ಕ್ರ್ಯಾಂಪ್ಸ್ ಬರ್ಬೋದು. ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಬಂತು, ವಾಂತಿ ಆಗ್ತಾ ಇದೆ, ಈ ಥರದ್ದೆಲ್ಲ ಆದಾಗ ನೀವು ನಿಮ್ಮ ಡಾಕ್ಟರನ್ನ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಬೇಕು. ಇದರ ಕಾಸ್ಟ್ ಎಷ್ಟಾಗತ್ತೆ ಈ HSGದು? It depends, ನೀವು ಯಾವ ಶಹರದಲ್ಲಿದ್ದೀರಿ, ಯಾವ ಊರಲ್ಲಿದ್ದೀರಿ, ಯಾವ ಡಾಕ್ಟರ್ ಮಾಡ್ತಾ ಇದ್ದಾರೆ ಎಲ್ಲ. ಬಟ್ ಟೆಂಟೇಟಿವ್ಲಿ ಒಂದು 3000 ಇಂದ 7000 ಇದರ ಖರ್ಚಾಗ್ತಾ ಇರಬಹುದು. But varies according to your doctor, ನೀವು ಇರುವಂಥ ಜಾಗ ಎಕ್ಸೆಟ್ರಾ.
ಸೊ ಇಲ್ಲಿ ನೀವು ನಾನು ಹೇಳಿದೆ, ಇದು ಈ ಮಹಿಳೆಯ ಗರ್ಭಕೋಶ ಅಂಡ್ ಇದು ಅವಳ ಫೆಲೋಪಿಯನ್ ಟ್ಯೂಬ್ಸ್, ಇದು ಎರಡೂ ಕಡೆಯ ಅಂಡಾಶಯ. ಸೊ ಒಂದೇ ಟ್ಯೂಬ್ ಕೆಲವೊಬ್ಬರಲ್ಲಿ ಬ್ಲಾಕ್ ಆಗಿರ್ಬೋದು, ಕೆಲವೊಬ್ಬರಲ್ಲಿ ಎರಡೂ ಟ್ಯೂಬ್ಸ್ ಬ್ಲಾಕ್ ಆಗಿರ್ಬೋದು.
ಸೊ ಈ ತರದ ಯಾವುದೇ ಪ್ರಾಬ್ಲಮ್ ಅವರಲ್ಲಿ ಇರಬಹುದು. ಸೊ ನಾವೇನ್ ಮಾಡ್ತೇವೆ ಈ ಪ್ರೊಸೆಸ್ ಅಲ್ಲಿ, ಈ ಮಹಿಳೆಯ ಯೋನಿಯ ಮುಖಾಂತರ ಒಂದು ಕ್ಯಾಥೆಟರ್ ಅನ್ನ ಹಾಕ್ತಾ ಇರ್ತೇವೆ. ಕ್ಯಾಥೆಟರ್ ಅಂದ್ರೆ ಒಂದು ಟ್ಯೂಬ್ ತರ. ಅಂಡ್ ಈ ಕ್ಯಾಥೆಟರ್ ನ ಈ ಭಾಗದಲ್ಲಿ ಏನಿರುತ್ತೆ, ಒಂದು ಸಿರಿಂಜಿನ ಮುಖಾಂತರ ಒಂದು ಡೈ, ಒಂದು ಕೆಮಿಕಲ್ ಅನ್ನ ಹಾಕ್ತೇವೆ. ಸೊ ಆ ಕೆಮಿಕಲ್ ಈ ಯೋನಿಯ ಮುಖಾಂತರ ಈ ಗರ್ಭಕೋಶದ ಒಳಗಡೆ ಹೋಗುತ್ತೆ ಅಂಡ್ ಇಲ್ಲಿ ಇದು ಸ್ಪ್ರೆಡ್ ಆಗತ್ತೆ. ಸೊ ಈ ಹಾಕಿದಂತಹ ಕೆಮಿಕಲ್ ಏನಿರುತ್ತೆ ಹೊರಗಡೆ ಬರ್ಬೇಕು. ಇಲ್ಲಿಂದ ಅವು ಎರಡೂ ಕಡೆ ಬಂತು ಅಂದ್ರೆ ಮಾತ್ರ ಎರಡೂ ಟ್ಯೂಬ್ಸ್ ಪೇಟೆಂಟ್ ಇದಾವೆ ಅಂತ. ಇಲ್ಲಿ ನೀವು ನೋಡ್ಬೋದು, ಈ ವೈಟಿಶ್ ಕಲರ್ ಇಲ್ಲಷ್ಟೇ ಬಂದಿದೆ, ಬಟ್ ಇಲ್ಲಿ ಬರಕ್ ಆಗ್ತಾನೆ ಇಲ್ಲ. ಸೊ ಈ ಟ್ಯೂಬ್ ಏನಿದೆ ಇದು ಬ್ಲಾಕ್ ಆಗಿರ್ಬೋದು, ಆದ್ರಿಂದ ಇದಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಸೊ ಯಾಕೆ ಬ್ಲಾಕ್ ಆಗಿರ್ಬೋದು? ಇನ್ಫೆಕ್ಷನ್ ಇರ್ಬೋದು, ಸ್ಕಾರಿಂಗ್ ಇರಬಹುದು, ಅಲ್ಲಿ ಏನಾದ್ರೂ ಎಡಿಷನ್ಸ್ ಇರ್ಬೋದು, ಇವ್ ಯಾವ್ದ್ರಿಂದಾನೂ ಅದು ಬ್ಲಾಕ್ ಆಗಿ ಇರ್ಬೋದು. ಈ TUBAL BLOCKAGE ಬಗ್ಗೆ ನಾನೊಂದು ಸಪರೇಟ್ ವಿಡಿಯೋನ ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ನೋಡ್ಬೋದು ಆಕ್ಚುಯಲ್ ಎಕ್ಸ್ರೇ ಪಿಕ್ಚರು. ಸೊ ಇದು ಮಹಿಳೆಯ ಗರ್ಭಕೋಶ, ಇಷ್ಟೇ ಚಿಕ್ಕದಾಗಿ ಇಲ್ಲಿ ಕಾಣಿಸ್ತಾ ಇದೆ, ಇಷ್ಟೇ ಇರತ್ತಿದು. ಅಂಡ್ ಇಲ್ಲಿ ನಾವು ಕೆಥೆಟರ್ ಅನ್ನ ಹಾಕಿದ್ದೇವೆ. ಅಂಡ್ ಇಲ್ಲಿ ನೀವು ನೋಡ್ಬೋದು ಹೇಗೆ ಈ ಡೈ ಏನಿದೆ ಇಲ್ಲಿಂದ ಬಂದು ಇಲ್ಲಿ ಹೊರಗೆ ಸ್ಪಿಲ್ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿಂದ ನಾವು ಈ ಕೆಥೆಟರ್ ಅನ್ನ ಹಾಕಿದ್ದೇವೆ, ಕಾಂಟ್ರಾಸ್ಟ್ ಇಲ್ಲಿ ಇಂಜೆಕ್ಟ್ ಮಾಡ್ತಾ ಇದ್ದೇವೆ ಗರ್ಭಕೋಶದ ಒಳಗಡೆ. ಅಂಡ್ ಈ ಕಾಂಟ್ರಾಸ್ಟ್, ಈ ಕಲರ್, ಬ್ಲ್ಯಾಕ್ ಕಲರ್ ಡೈ ಏನಿದೆ ಇಲ್ಲಿಂದ ಹೊರಗೆ ಬಂದಿದೆ. ಸೊ ಇದು ಪೇಟೆಂಟ್ ಆಗಿದೆ, ಇದು ಓಪನ್ ಆಗಿದೆ ಈ ಟ್ಯೂಬ್ ಅಂತ ಅರ್ಥ. ಇಲ್ಲಿ ನೀವು ನೋಡ್ಬೋದು ಈ ಬ್ಲ್ಯಾಕ್ ಕಲರ್ ಡೈ ಇಲ್ಲಿ ಬಂದೇ ಇಲ್ಲ. ಸೊ ಈ ಟ್ಯೂಬ್ ಬ್ಲಾಕ್ ಆಗಿದೆ, no contrast dye seen here. So ಈ ಟ್ಯೂಬ್ ಬ್ಲಾಕ್ ಆಗಿದೆ, ಈ ಟ್ಯೂಬ್ ಪೇಟೆಂಟ್ ಆಗಿದೆ ಅಂತ ಅರ್ಥ. ಸೊ ಒಂದೇ ಟ್ಯೂಬ್ ಪೇಟೆಂಟ್ ಇದ್ರೂನುವೆ ಆ ಮಹಿಳೆ ಪ್ರೆಗ್ನೆನ್ಸಿ ಆಗ್ಬೋದು, ಯಾಕಂದ್ರೆ ಆ ಶುಕ್ರಾಣು ಇಲ್ಲಿ ಹೋಗಿದ್ದು ಈ ಟ್ಯೂಬ್ ಮುಖಾಂತರ ಇಲ್ಲಿ ಹೋಗ್ಕೊಂಡು ಎಗ್ಗಿನ ಜೊತೆ ಕುಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಎರಡೂ ಟ್ಯೂಬ್ ಬ್ಲಾಕ್ ಆದ್ರಂತೂ ಆ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಇರೋದಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಗರ್ಭಕೋಶ, ಇಲ್ಲಿಂದ ನಾವು ಡೈ ಹಾಕಿದ್ದೇವೆ. ಇಲ್ಲಿ ನೀವು ನೋಡ್ಬೋದು ಲೆಫ್ಟ್ ಟ್ಯೂಬ್ ಎಲ್ಲಿ ಇಲ್ಲಿ ಡೈ ಹೊರಗೆ ಬಂದಿದೆ, spillage of the dye. And ಇಲ್ಲೂ ಸಹ ನೀವು ನೋಡ್ಬೋದು ರೈಟ್ ಟ್ಯೂಬ್, ಇಲ್ಲೂ ಸಹ ಅದು ಹೊರಗೆ ಬಂದಿದೆ. ಸೊ ಎರಡೂ ಟ್ಯೂಬ್ಗಳು ಓಪನ್ ಆಗಿದ್ದಾವೆ, ಪೇಟೆಂಟ್ ಆಗಿದ್ದಾವೆ ಅಂತ ಅರ್ಥ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿಂದ ನಾವು ಡೈ ಹಾಕಿದ್ದೇವೆ, ಗರ್ಭಕೋಶದ ಒಳಗಡೆ ಹೋಗಿದೆ. ಇಲ್ಲಿ ಆ ಡೈ ಕಾಣ್ತಾನೆ ಇಲ್ಲ, ಇಲ್ಲಿ ಆ ಕೆಮಿಕಲ್ ಹೊರಗೆ ಬಂದೇ ಇಲ್ಲ. ಸೊ ಇಲ್ಲಿ ಒನ್ ಟ್ಯೂಬ್ ಬ್ಲಾಕ್ ಆಗಿ ಹೋಗಿದೆ, ಇಲ್ಲಿ ಹೊರಗಡೆ ಬಂದಿದೆ. ಸೊ ಒನ್ ಟ್ಯೂಬ್ ಸರಿ ಇದೆ, ಒನ್ ಟ್ಯೂಬ್ ಬ್ಲಾಕ್ ಆಗಿದೆ. ಇಲ್ಲಿ ನಾವು ಡೈ ಹಾಕಿದ್ದೇವೆ, ಇದು ಗರ್ಭಕೋಶದ ಒಳಗಡೆ ಹೋಗಿದೆ, ಆ ಡೈ ಇಲ್ಲೂ ಬಂದಿದೆ, ಇಲ್ಲೂ ಬಂದಿದೆ. ಸೊ ಎರಡೂ ಟ್ಯೂಬ್ ಪೇಟೆಂಟ್ ಆಗಿದ್ದಾವೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿಂದ ನಾವು ಡೈ ಹಾಕಿದ್ದೇವೆ, ಗರ್ಭಕೋಶದ ಒಳಗಡೆ ಹೋಗಿದೆ, ಆದ್ರೆ ಎರಡೂ ಕಡೆ ಡೈ ಕಾಣಿಸ್ತಾನೆ ಇಲ್ಲ. ಸೊ ಇಲ್ಲಿ ಎರಡೂ ಟ್ಯೂಬ್ ಬ್ಲಾಕ್ ಆಗಿದೆ. ಇಂಥ ಕಂಡೀಷನ್ಸ್ ಅಲ್ಲಿ ಪ್ರೆಗ್ನೆನ್ಸಿ ಬೈ ನ್ಯಾಚುರಲ್ ವೇ ಆಗೋದು ಬಹಳ ಕಷ್ಟ. ನಾವು ಬೇರೆ ಮೆಥಡ್ಸ್ ಆದ್ರೂ artificial reproductive methods like IVF etcetera use ಮಾಡ್ಬೇಕಾಗ್ಬೋದು, ಅಥವಾ ಈ ಯಾವ ಕಾರಣದಿಂದ ಈ TUBAL BLOCKAGE ಆಗಿದೆ ಅದನ್ನ ಸಹ ಟ್ರೀಟ್ ಮಾಡ್ಲಿಕ್ಕಾದ್ರೆ ಅದನ್ನ ಟ್ರೀಟ್ ಮಾಡ್ಬೇಕಾಗಿ ಬರಬಹುದು.
ಸೊ ಈ HSG ಒಂದು ಕಾಮನ್ ಪ್ರೊಸೀಜರ್ ನಾವು ಈ ಇನ್ಫರ್ಟಿಲಿಟಿ ಇನ್ವೆಸ್ಟಿಗೇಷನ್ಸಲ್ಲಿ ಯೂಸ್ ಮಾಡಬೇಕಾದ್ರೆ, ಈ ಬಂಜೆತನ ಯಾಕೆ ಆಗ್ತಾ ಇದೆ, ಏನಾದರೂ ಟ್ಯೂಬಲ್ಲಿ ಏನಾದರೂ ಬ್ಲಾಕ್ ಇದೆಯಾ, ಟ್ಯೂಬ್ ಸರಿಯಾಗಿದೆಯಾ, ಪೇಟೆಂಟ್ ಇದೆಯಾ ಅಂತ ನೋಡೋಕ್ಕೆ ಈ ಟೆಸ್ಟನ್ನು ನಾವು ಮಾಡ್ತಾ ಇರ್ತೇವೆ. ಸೊ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ, ಆಪ್ರೇಷನ್ ನಿಮ್ಮ ಈ ಪ್ರೊಸೀಜರ್ಗಿಂತ ಮೊದಲು, ಅದಾದ ಮೇಲೆ ನೀವು ಏನು ಪ್ರಿಕಾಷನ್ಸನ್ನು ತೆಗೆದುಕೊಳ್ಬೇಕು, ನಿಮ್ಮ ಡಾಕ್ಟರಿನ ಜೊತೆ ಒಂದ್ಸಲ ಮಾತಾಡಿಕೊಂಡು ನೀವು ಪ್ರಿಪೇರ್ ಆಗಿರ್ಬೋದು ಈ ಪ್ರೊಸೀಜರಿಗೆ. ಯೂಶ್ವಲಿ ಇದರಲ್ಲಿ ಏನು ಕಾಂಪ್ಲಿಕೇಶನ್ಸ್ ಇರೋದಿಲ್ಲ, ಒಂದು OPD procedure ಇದು. ಸೊ ಈಸಿಲಿ ಆಗಿ ಹೋಗುತ್ತೆ. ಬಟ್ ಎಸ್, ಒಂದು ಇಂಪಾರ್ಟೆಂಟ್ ಇನ್ವೆಸ್ಟಿಗೇಷನ್ ಈ ಇನ್ಫರ್ಟಿಲಿಟಿಯ ಟ್ರೀಟ್ಮೆಂಟ್ ಆ್ಯಂಡ್ ಮ್ಯಾನೇಜ್ಮೆಂಟಲ್ಲಿ. Thank you so much for watching the video. Please like, share and subscribe the channel. Thank you.